ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my Geethajvlogs channel. ನಾನು ನಿಮ್ಮ ಸಂಗೀತ. ಶ್ರೀ ಮಾತ್ರೇ ನಮಃ. ವಾರಾಹಿ ತಾಯಿಯೇ ನಮೋ ನಮಃ. ಈ ಒಂದು ವಾರಾಹಿ ತಾಯಿಯ ಮಂತ್ರವನ್ನು ನೀವು ಪಠಿಸೋದ್ರಿಂದ ನಿಮಗೆ ಎಂಥದ್ದೇ ಭಯ ಇರ್ಬೋದು ಅಥವಾ ಯಾವುದೇ ಒಂದು ನರದೃಷ್ಟಿಗಳಾಗಿರ್ಬೋದು ಅಥವಾ ಮಾಟ ಮಂತ್ರದಂತಹ ಯಾವುದೇ ಒಂದು ತೊಂದರೆಗಳಿಂದ ನೀವು ಬಳಲ್ತಾ ಇರಬಹುದು, ಆ ಒಂದು ಎಲ್ಲ ತೊಂದರೆಗಳು ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಕೇವಲ ಇಂತಿಷ್ಟೇ ಒಂದು ತೊಂದರೆಗಳಿಗೆ ಅಂತ ಅಲ್ಲ, ಹಣಕಾಸಿನ ವಿಚಾರದಲ್ಲೂ ಕೂಡ ಈ ಒಂದು ಮಂತ್ರ ತುಂಬಾ ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಆ ಒಂದು ಮಂತ್ರ ಯಾವುದು, ಅದನ್ನು ಎಷ್ಟು ಬಾರಿ ಪಠಿಸ್ಬೇಕು, ಯಾವ ಸಮಯದಲ್ಲಿ ಪಠಿಸ್ಬೇಕು, ಹಾಗೆ ಈ ಒಂದು ಮಂತ್ರಕ್ಕೆ ಇರುವಂತಹ ನಿಯಮ ಯಾವುದು ಅನ್ನೋದನ್ನು ಸಂಪೂರ್ಣವಾಗಿ ಈ ಒಂದು ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡೋದ್ರಿಂದ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀವು ಪಡ್ಕೋಬಹುದಾಗಿರುತ್ತೆ. ಇನ್ನು ಬನ್ನಿ ವಿಡಿಯೋ ಒಳಗೋಗೋಣ. ಈ ಒಂದು ವಾರಾಹಿ ತಾಯಿಯ ಮಂತ್ರ ಕೇವಲ ಮಾಟ ಮಂತ್ರ ಪ್ರಯೋಗದಿಂದ ಬಳಲ್ತಿರೋರ್ಗಷ್ಟೇ ಅಲ್ಲ, ಮಕ್ಕಳು ಕೂಡ ವಿದ್ಯಾಭ್ಯಾಸದಲ್ಲಿ ಹಿಂದೆ ಉಳಿದಿದ್ದಾರೆ, ಸ್ಟೇಜ್ ಮೇಲೆ ಹೋಗಿ ಮಾತಾಡೋದಕ್ಕೆ ಅವ್ರಿಗೆ ಭಯ ಆಗ್ತಿದೆ ಅನ್ನೋರಿಗೆ, ಅಂದರೆ ಸ್ಟೇಜ್ ಫಿಯರ್ ಇರೋರಿಗೆ ಕೂಡ ಈ ಒಂದು ಮಂತ್ರ ತುಂಬಾ ಪವರ್ಫುಲ್ ಆಗಿ ಕೆಲಸವನ್ನು ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಮಂತ್ರವನ್ನು ಪಠಿಸೋದ್ರಿಂದ ಅವರಲ್ಲಿ ಇರುವಂತಹ ಭಯ ದೂರ ಆಗಿ ಅವರಿಗೆ ಧೈರ್ಯ ಅನ್ನೋದು ಬರುತ್ತೆ. ಯಾವುದೇ ಒಂದು ಸ್ಟೇಜ್ ಮೇಲೆ ಹೋಗಿ ನಿಂತು ಮಾತಾಡುವಂಥ ಧೈರ್ಯ ಬರುತ್ತೆ. ಅಷ್ಟೇ ಅಲ್ಲ, ಅವರ ವಿದ್ಯಾಭ್ಯಾಸ ಕೂಡ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅಂತಲೇ ಹೇಳ್ಬೋದು. ವಿದೇಶ ಪ್ರಯಾಣ ಮಾಡಬೇಕು ಅಂತಿರೋರು ಅಥವಾ ವಿದೇಶದಲ್ಲಿ ವ್ಯಾಸಂಗ ಮಾಡಬೇಕು ಅಂತಿರೋರು ಕೂಡ ಈ ಒಂದು ಮಂತ್ರವನ್ನು ಪಠಿಸೋದ್ರಿಂದ ತುಂಬಾ ಅವ್ರಿಗೂ ಕೂಡ ತುಂಬಾ ಒಳ್ಳೆಯ ಫಲಗಳನ್ನು ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಮಿಸ್ ಮಾಡದೆ ಈ ಒಂದು ಮಂತ್ರವನ್ನು ನೀವು ಪಠಿಸಿ ಅಂತ ಹೇಳ್ತೀನಿ. ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಮುಂಚೆ ಈ ಒಂದು ವಾರಾಹಿ ತಾಯಿಯ ಮಂತ್ರವನ್ನು ತಪ್ಪದೇ ಪಠಿಸಿ. ಆಗ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅದರಲ್ಲಿ ಸಕ್ಸಸ್ ಅನ್ನೋದನ್ನು ಕಾಣ್ತೀರಾ. ಹಾಗೆ ಮಾಟ ಮಂತ್ರ, ನರದೃಷ್ಟಿ, ಈ ರೀತಿಯಾಗಿ ಒಂದು ಯಾವುದೇ ಒಂದು ದೃಷ್ಟಿದೋಷಗಳೇ ಆಗಿರ್ಬೋದು, ಈ ಎಲ್ಲ ದೋಷಗಳಿಂದ ನೀವು ದೂರ ಆಗಬೇಕು ಅಂದರೆ ಈ ಒಂದು ಮಂತ್ರವನ್ನು ಪಠಿಸಿ ಅಂತಲೇ ಹೇಳ್ತೀನಿ. ಖಂಡಿತವಾಗಿಯೂ ಎಲ್ಲ ಸಮಸ್ಯೆಗಳನ್ನು ತೊಡೆದು ಹಾಕುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಜಾಬ್ ಇಂಟರ್ವ್ಯೂಗೆ ಹೋಗೋರು ಕೂಡ ಕೆಲವೊಂದಿಷ್ಟು ಭಯಗಳನ್ನು ಇಟ್ಕೊಂಡು ಹೋಗ್ತೀರಾ. ಆವಾಗ ಆ ಇಂಟರ್ವ್ಯೂ ಏನಾಗುತ್ತೆ, ಫೇಲ್ ಆಗುತ್ತೆ. ಆ ರೀತಿ ಭಯ ಇದ್ದವರು ಕೂಡ ಈ ಒಂದು ವಾರಾಹಿ ತಾಯಿಯ ಮಂತ್ರವನ್ನು ಪಠಿಸೋದ್ರಿಂದ ನಿಮಗೆ ಧೈರ್ಯ ಅನ್ನೋದು ಬರುತ್ತೆ, ಹಾಗೆ ಕಾನ್ಫಿಡೆನ್ಸ್ ಅನ್ನೋದು ಬರುತ್ತೆ. ಆಗ ಎಲ್ಲೇ ಹೋದರೂ ನೀವು ಯಾರ ಮುಂದೆ ಕೂತ್ಕೊಂಡ್ರೂ ಕೂಡ ಧೈರ್ಯವಾಗಿ ಮಾತಾಡುವಂಥ ನಿಮಗೆ ಒಂದು ಶಕ್ತಿ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಮಂತ್ರವನ್ನು ನಿಮ್ಮ ಜಾಬ್ ಇಂಟರ್ವ್ಯೂಗೆ ಹೋಗೋಕೆ ಮುಂಚೆ ಕೂಡ ಪಠಿಸ್ಬೋದು ಅಂತಲೇ ಹೇಳ್ಬೋದು. ಪ್ರತಿದಿನ ನೀವು ಸೂರ್ಯ ಉದಯಿಸೋದಕ್ಕೂ ಮುಂಚೆ, ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಮಂತ್ರವನ್ನು 21 ಬಾರಿ ಪಠಿಸ್ತಾ ಬರಬೇಕು. ಆಗ ನೀವು ಅಂದುಕೊಂಡಂತಹ ಕೆಲಸಗಳು ಕೂಡ ಸಕ್ಸಸ್ ಆಗುತ್ತೆ. ನೀವು ಯಾವುದೇ ಒಂದು ಕೆಲಸಕ್ಕೆ ಹೋದರೂ ಕೂಡ ಆ ಕೆಲಸ ಸಕ್ಸಸ್ ಅನ್ನೋದು ಸಿಗುತ್ತೆ. ನಿಮ್ಮ ಇಂಟರ್ವ್ಯೂ ಕೂಡ ಪಾಸ್ ಆಗುತ್ತೆ.
ಸ್ಟೇಜ್ ಫಿಯರ್ ಅನ್ನೋದಿರೋದಿಲ್ಲ, ಹಾಗೆ ಉದ್ಯೋಗ ಕೂಡ ದೊರಕುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮಾಟ ಮಂತ್ರ ತೊಂದರೆಗಳಿಂದ ನೀವು ಬಳಲ್ತಾ ಇದ್ದರೆ ಅದರಿಂದ ಬೇಗನೆ ನಿಮಗೆ ರಿಲೀಫ್ ಅನ್ನೋದು ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಮಂತ್ರವನ್ನು ತಪ್ಪದೆ ಪಠಿಸಿ ಅಂತ ಹೇಳ್ತೀನಿ. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ತಪ್ಪದೆ ಪಠಿಸಿ. ಆಗಲ್ಲ ಅನ್ನೋರು ಸಂಜೆ ಹೊತ್ತು ಅಂದರೆ ಗೋಧೂಳಿ ಲಗ್ನದಲ್ಲಿ ಸೂರ್ಯ ಮುಳುಗಿದ ನಂತರ ನೀವು ಈ ಒಂದು ಮಂತ್ರವನ್ನು ಪಠಿಸ್ಬೋದು. ಅಥವಾ ಮಲಗೋಕೆ ಮುಂಚೆ ಏನಾದರೂ ನೀವು ಈ ಒಂದು ಮಂತ್ರವನ್ನು 21 ಬಾರಿ ತಪ್ಪದೆ ಪಠಿಸ್ಬೇಕಾಗತ್ತೆ. ಇನ್ನು ನಮಗೆ ಹೇಳ್ಕೊಳಕ್ಕೆ ಬರೋಲ್ಲ ಅನ್ನೋರು ಕೂಡ ನೋಡಿಕೊಂಡು ಒಂದು ಬುಕ್ನಲ್ಲಿ ಬರ್ಕೊಳ್ತಾ ಬನ್ನಿ. 21 ಬಾರಿ ಬರಿತಾ ಬರಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಕೂಡ ಫಲಗಳು ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಆ ಒಂದು ಮಂತ್ರವನ್ನು ಪಠಿಸುವಾಗ ನೀವು ನಾನ್ ವೆಜ್ಜನ್ನು ತಿಂದು ಪಠಿಸಬಾರ್ದು. ನಾನ್ ವೆಜ್ ತಿಂದಿಲ್ಲ ಅಂದರೆ ನಾರ್ಮಲಾಗಿ ಕೈಕಾಲು ಮುಖ ತೊಳ್ಕೊಂಡು ನೀವು ಪಠಿಸ್ಬಹುದು. ನಾನ್ ವೆಜ್ ತಿಂದಿದ್ರೆ ಸ್ನಾನ ಮಾಡಿನೇ ಪಠಿಸ್ಬೇಕಾಗುತ್ತೆ. ಇನ್ನು ಮುಟ್ಟಾದಂಥ ಸಮಯದಲ್ಲಿ ಹೆಣ್ಮಕ್ಳು ಕೂಡ ಪಠಿಸಬಾರ್ದಾಗಿರುತ್ತೆ. ಆ ಒಂದು ಸಮಯದಲ್ಲಿ ಸ್ಕಿಪ್ ಮಾಡಿ ನಂತರ 7ನೇ ದಿನದಲ್ಲಿ ನೀವು ಈ ಒಂದು ಮಂತ್ರವನ್ನು ನೀವು ಪಠಿಸ್ಬೋದಾಗುತ್ತೆ. ಇನ್ನು ಈ ಒಂದು ಮಂತ್ರವನ್ನು ಮಂಗಳವಾರದ ದಿನ ಅಥವಾ ಶುಕ್ರವಾರದ ದಿನ ಪಠಿಸ್ಬೋದಾಗಿರುತ್ತೆ, ಅಥವಾ ಪಂಚಮಿ ದಿನದಂದು ನೀವು ಇದನ್ನು ಪ್ರಾರಂಭ ಮಾಡ್ಬೋದಾಗಿರುತ್ತೆ. ಈ ಒಂದು ದಿನಗಳಲ್ಲಿ ನೀವು ಯಾವ ದಿನ ಬೇಕಾದರೂ ಆರಿಸ್ಕೊಂಡು ಈ ಒಂದು ಮಂತ್ರಕ್ಕೆ ನೀವು ಪ್ರಾರಂಭಿಸುವ ಮುಂಚೆ ಈ ಒಂದು ಮಂತ್ರವನ್ನು ಪಠಿಸ್ಬೇಕಾಗತ್ತೆ. ಇನ್ನು ವಾರಾಹಿ ತಾಯಿಯ ಮಂತ್ರ ಬಂದು ಹೀಗಿರುತ್ತೆ. ಓಂ ಶ್ರೀಂ ಹ್ರೀಂ ಕ್ಲೀಂ ವಾರಾಹಿಯೈ ಮಮ ವಾಕ್ ಮೇ ಪ್ರವೇಶವಾಯ ವಾಕ್ ಪಾಲಿತ್ಯ. ಓಂ ಶ್ರೀಂ ಹ್ರೀಂ ಕ್ಲೀಂ ವಾರಾಹಿಯೈ ಮಮ ವಾಕ್ ಮೇ ಪ್ರವೇಶವಾಯ ವಾಕ್ ಪಾಲಿತ್ಯ. ಓಂ ಶ್ರೀಂ ಹ್ರೀಂ ಕ್ಲೀಂ ವಾರಾಹಿಯೈ ಮಮ ವಾಕ್ ಮೇ ಪ್ರವೇಶವಾಯ ವಾಕ್ ಪಾಲಿತ್ಯ. ಈ ರೀತಿಯಾಗಿ ಈ ಒಂದು ಮಂತ್ರವನ್ನು 21 ಬಾರಿ ಪಠಿಸ್ತಾ ಬನ್ನಿ. ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ತೊಂದರೆಗಳು ಕೂಡ ದೂರ ಆಗುತ್ತೆ. ಹಾಗೆ ಧನಾಕರ್ಷಣೆ ಕೂಡ ಆಗುತ್ತೆ. ಇನ್ನು ಮಾಟ ಮಂತ್ರ ತೊಂದರೆಗಳಿಂದ ನೀವು ಮುಕ್ತಿಯನ್ನು ಪಡಿಬಹುದು. ಹಾಗೆ ಸ್ಟೇಜ್ ಫಿಯರ್ ಅನ್ನೋದಿರೋದಿಲ್ಲ. ಹಾಗೆ ಯಾವುದೇ ಇಂಟರ್ವ್ಯೂಗೆ ಹೋದರೂ ಕೂಡ ನೀವು ಆ ಇಂಟರ್ವ್ಯೂನಲ್ಲಿ ಸಕ್ಸಸ್ ಆಗ್ತೀರಾ ಅಂತಲೇ ಹೇಳ್ತೀನಿ. ಇನ್ನು ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಇನ್ನಷ್ಟು ಇಂತಹ ಮಾಹಿತಿಗಳನ್ನು ನೀವು ತಿಳ್ಕೊಬೇಕು ಅನ್ನೋದಾದರೆ ನನ್ನ geethajvlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಪಕ್ಕ ಬೆಲ್ ಐಕನ್ ಬಟನ್ ಇರುತ್ತೆ, ಅಲ್ಲಿ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಯಾವುದೇ ರೀತಿಯ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದಾಗಲೂ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲು ಬಂದು ತಲುಪುತ್ತೆ. ಆಗ ನೀವು ನನ್ನ ವಿಡಿಯೋನ ಮಿಸ್ ಮಾಡದೆ ನೋಡ್ಬೋದಾಗಿರುತ್ತೆ. ಇನ್ನು ವಿಡಿಯೋ ನೋಡಿದ್ದಕ್ಕಾಗಿ thank you for watching.